ಹಾಗಾಗಿ ಜಿಲ್ಲೆಯ ಹಾಸನ ನಗರ ಹಾಸನ ತಾಲೂಕು ಹೊರತುಪಡಿಸಿ ಜಿಲ್ಲೆಯ 7 ತಾಲೂಕು ಘಟಕಗಳಿಗೆ 28ನೇ ತಾರೀಕು 28/12/2025ಕ್ಕೆ ಏಕಕಾಲಕ್ಕೆ ಚುನಾವಣೆ ನಡೆಯಿತು. ಹಾಗೆ ಪ್ರತಿ ತಾಲೂಕಿಗೂ ಕೂಡ ಚುನಾವಣೆ ನಿರ್ವಹಣೆಗಾಗಿ ಚುನಾವಣಾಧಿಕಾರಿಗಳನ್ನು ಕೂಡ ನೇಮಕ ಮಾಡಲಾಗಿದೆ. ಬೇಲೂರಿಗೆ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂಥ ಕೆ.ಜಿ. ಸುರೇಶ್ ಅವರು, ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಶರಣ್ ಅವರು ಬೇಲೂರಿನ ಚುನಾವಣೆಯನ್ನು ನಿರ್ವಹಣೆ ಮಾಡ್ತಾರೆ. ಆಲೂರು ತಾಲೂಕು ಚುನಾವಣೆಯನ್ನು ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಜಿ ಪ್ರಕಾಶ್ ಅವರು, ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಚಲಂ ಆಡ್ನಳ್ಳಿ ಅವರು ನಿರ್ವಹಣೆ ಮಾಡ್ತಾರೆ. ಅರಸೀಕೆರೆ ತಾಲೂಕು ಸಂಘದ ಚುನಾವಣೆಯನ್ನು ನಮ್ಮ ಸಂಘದ ಹಿರಿಯ ಉಪಾಧ್ಯಕ್ಷರಾದಂಥ ನಂಜುಂಡೇಗೌಡರು, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸ್ವರೂಪ್ ಅವರು ನಡೆಸ್ಕೊಡ್ತಾರೆ. ಚನ್ನರಾಯಪಟ್ಟಣ ತಾಲೂಕಿನ ಚುನಾವಣಾ ಉಸ್ತುವಾರಿಯನ್ನು ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಕೃಷ್ಣ ಅವರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಹಿರಿಸಾವೆ ಪ್ರತಾಪ್ ಅವರಿಗೆ ಜವಾಬ್ದಾರಿಯನ್ನು ವಹಿಸಿದ್ದೇವೆ. ಅರಕಲಗೂಡು ತಾಲೂಕು ಚುನಾವಣೆಯ ಜವಾಬ್ದಾರಿಯನ್ನು ಸಂಘದ ಕಾರ್ಯದರ್ಶಿಗಳಾದಂಥ ಖುಷ್ವಂತ್ ಅವರು ಹಾಗೂ ಶರತ್ ಅವರು ನೆರವೇರಿಸಿಕೊಡ್ತಾರೆ. ಹೊಳೆನರಸೀಪುರ ತಾಲೂಕು ಚುನಾವಣೆಯನ್ನು ನಮ್ಮ ಸಂಘದ ಕಾರ್ಯದರ್ಶಿಗಳಾದಂಥ ಹರೀಶ್ ಅವರು ಹಾಗೂ ಪಬ್ಲಿಕ್ ಎಕ್ಸ್ಪ್ರೆಸ್ನ ನಾಗರಾಜ್ ಅವರು ನೆರವೇರಿಸಿಕೊಡ್ತಾರೆ. ಸಕಲೇಶಪುರ ತಾಲೂಕಿನ ಚುನಾವಣೆಯನ್ನು ನಮ್ಮ ಸಂಘದ ಕಾರ್ಯದರ್ಶಿಗಳಾದಂಥ ಬಿ.ಆರ್. ಬೊಮ್ಮೇಗೌಡರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸಿ.ಆರ್. ನವೀನ್ ಅವರು ನೆರವೇರಿಸಿಕೊಡ್ತಾರೆ.